ಅಕ್ಕ ಅಕ್ಕ, wish you happy birthday ಅಕ್ಕ.
Bharati, ಭಾರತಿ, ನಿನ್ನ ತಮ್ಮ ಸೂರ್ಯ ಬರ್ತಿದ್ದ ನೋಡು.
ಅಕ್ಕ, wish you happy birthday ಅಕ್ಕ. ತೆಗೆದುಕೊಳ್ಳಿ ಸಿಹಿನ.
ಸೂರ್ಯ, ಈ ಅಕ್ಕನ ಮೇಲೆ ನಿನ್ಗೆ ಎಷ್ಟೊಂದು ಪ್ರೀತಿನೋ?
ಬೇಕು.
ಮಾತ್- ಮಾತಾಡು.
ಈ ಅಕ್ಕನ ಮೇಲೆ ನಿನ್ಗೆ ಎಷ್ಟೊಂದು ಪ್ರೀತಿನೋ?
ಅಕ್- ಅಕ್ಕ, ಮಾವ ಹೇಳಿ, ನೀವು ಮತ್ತು ಅಕ್ಕ ನನ್ನ ಎರಡು ಕಣ್ಣುಗಳು, ರೆಪ್ಪೆಗಳು ಕಣ್ಣನ್ನು ಹೇಗೆ ಕಾಪಾಡುತ್ತೋ ಹಾಗೆ ನಿಮ್ಮನ್ನು ನೋಡಿಕೊಳ್ಳಬೇಕಾದದು ನನ್ನ ಕರ್ತವ್ಯ. ಈ ಶುಭ ದಿನದಂದು ನಿಮಗೆ ಒಂದು ಗುಡ್ ನ್ಯೂಸ್ ಐತೆ.
ಹೌದಾ ಸೂರ್ಯ? ಅದೇನ್ ಗುಡ್ ನ್ಯೂಸ್ ಹೇಳು. ನನಗಂತೂ ನೀನು ಏನ್ ನ್ಯೂಸ್ ಹೇಳ್ತೀಯ ಅಂತ ನನ್ನ ಮನಸ್ಸು ಕಾತರದಿಂದ ಕಾಯ್ತಾ ಇದೆ.
ಅಕ್ಕ, ನಾವು ಹಾಕಿದ ರಬ್ಬರ್ ಫ್ಯಾಕ್ಟರಿ ಟೆಂಡರ್ ನಮಗೆ ಸಿಕ್ಕಿದೆ. ಇನ್ನು ಮುಂದೆ ನಮ್ಮ ಬಿಸಿನೆಸ್ನಲ್ಲಿ ಕೋಟಿ ಕೋಟಿ ಲಾಭ ಬರುತ್ತದೆ.
ಏನು, ರಬ್ಬರ್ ಬೇಟೆಂಟ್ ನಮಗೆ ಸಿಕ್ಕಿದ್ಯಾ? ವಾ, ತುಂಬಾ ಸಂತೋಷ ಆಗ್ತಾ ಇದೆ ಕಣ ಸೂರ್ಯ.
ನಮ್ಮ ದೇವರ ಕೃಪೆಯಿಂದ ನಮ್ಮ ಮನೆಯ ರಬ್ಬರ್ ಫ್ಯಾಕ್ಟರಿ ಟೆಂಡರ್ ನಮ್ಮದೇ ಆಗಿದೆ. ಇನ್ನು ಅದನ್ನು ಕಾಪಾಡಿಕೊಂಡು ಹೋಗುವ ಜವಾಬ್ದಾರಿ ನಮ್ಮ ಮೇಲಿದೆ.
ಮಾವ, ಅಕ್ಕ, ಈ ಪ್ರತಿಫಲ ಸಿಗುವುದಕ್ಕೆ ನಿಮ್ಮ ಆಶೀರ್ವಾದನೇ ಕಾರಣ. ನನಗೆ ಆಶೀರ್ವಾದ ಮಾಡಿ.
ಸೂರ್ಯ, ಸುಖದಿಂದ ನೆಮ್ಮದಿಯಾಗಿ ಆನಂದದಿಂದ ಬಾಳು, ಮೇಲೇಳು.
Happy birthday to you. Happy birthday to you, Bharati. Happy birthday to Happy birthday to Happy birthday to you. Happy birthday to you, Bharati.
ಅರಳಿದೆ ಪ್ರೀತಿಯ ಸಂಚಾರ, ದೇವರೇ ಬಂದರು ನಾ.
ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದೆ ಪ್ರೀತಿಯ ಸಂಚಾರ. ದೇವರೇ ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮಿ ಸಂಸಾರ.
ನಮ್ಮೊಳಗೆ
Hello, hello.
ನಮ್ಮೆದೆಯೊಳಗೆ,
ನಮ್ಮೊಳಗೆ ನಮ್ಮೆದೆಯೊಳಗೆ ಅಹ ಸಾವಿರ ಕನಸು ಇದೆ.
ಕನಸೊಳಗೆ ಪ್ರತಿ ಮನಸೊಳಗೆ ಅಹ ನಿರ್ಮಲ ಪ್ರೇಮವಿದೆ.
ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವನು,
ಕೋಟಿ ಜನ್ಮ ಬಂದರು
ಕೋಟಿಗೊಬ್ಬನು. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದೆ ಪ್ರೀತಿಯ ಸಂಚಾರ, ದೇವರೇ ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮ ಸಂಸಾರ.
ಮಾತಿಗೆ ನಡೆಯೋ ರಾಮನ ನೇಮ, ಆದರೂ ಕೃಷ್ಣನ ಪ್ರೇಮ.
ಆ ಕಾಣದ ನೋವು ಕಾಲಡಿದ್ದರು ಬುದ್ಧನ ಮನಸೋರಮ್ಮ.
ನನ್ನ ಅಣ್ಣನ ಕೈ ತುತ್ತು, ನಮ್ಮ ಅಮ್ಮನ ಕೈ ತುತ್ತು, ನಾವು ಮಕ್ಕಳ ಮನಸೋರು ಅದು ಅಣ್ಣನಿಗೂ ಗೊತ್ತು.
ಇಲ್ಲಿ ಪ್ರೀತಿಯ ಸಿಹಿ ಮುತ್ತು, ಇಲ್ಲಿ ಪ್ರೀತಿಯ ನಮ್ಮ ಸ್ವತ್ತು, ಇಲ್ಲಿ ಅಕ್ಕರೆಯ ಹಾಡೇ ಕುಬೇರನ ಸಂಪತ್ತು.
ರೆಪ್ಪೆಗಳ ಕಾವಲಲ್ಲಿ ಕಣ್ಗಳಿಗೆ ಬೆಳಕು,
ಅಣ್ಣನ ಈ ಕಾವಲಲ್ಲಿ ನಮಗಳಿಗೆ ಬದುಕು.
ಅಣ್ಣ ನಮ್ಮ
ನಮ್ಮ ಅಣ್ಣ ಇವನು ನಮ್ಮ ದೇವರು, ಕೋಟಿ ಜನ್ಮ ಬಂದರು ಬೇರೆ ಆಗನು.
Thingala belakina angaladalli ಅರಳಿದೆ ಪ್ರೀತಿಯ ಸಂಚಾರ. ದೇವರೇ ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮೀ ಸಂಸಾರ.
ಯೋಧನ ಹಿರಿಮೆ, ರೈತನ ತಾಳ್ಮೆ, ಎಲ್ಲವೂ ಇವನೊಳಗುಂಟು.
ಭೂಮಿಯ ಸಹನೆ, ಬಾನಿನ ಕರುಣೆ, ಅಣ್ಣನ ನೆರಳಲಿ ಉಂಟು.
ಇದು ತುಂಬಿದ ಸಂಸಾರ, ಇಲ್ಲಿ ಪ್ರೀತಿಯ ಅಧಿಕಾರ, ಹಸು ಕಂದನ ಅಳುವಂತೆ ಪ್ರತಿಯೊಬ್ಬರ ಮಮಕಾರ.
ಇದು ಕಾಲದ ಗಡಿಯಾರ, ತಿರುಗೋಣ ಮನಸಾರ, ಶತಕೋಟಿ ಜನಗಳಲ್ಲಿ ನಮದೊಂದೇ ಸಂಸಾರ.
ಆ ಬ್ರಹ್ಮನ ಕೈಯಲ್ಲಿದೆ ಜಗದ ಲೆಕ್ಕಗಳು,
ಈ ಅಣ್ಣನ ಕೈಯಲ್ಲಿದೆ ನಮ್ಮ ಸುಖ ದುಃಖಗಳು.
ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವರು.
ಕೋಟಿ ಜನ್ಮ ಬಂದರು ಮರೆಯನು ನಮ್ಮನು.
ದೇವರೇ ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮಿ ಸಂಸಾರ.
ನಮ್ಮೊಳಗೆ
ನಮ್ಮೆದೆಯೊಳಗೆ
ನಮ್ಮೊಳಗೆ ನಮ್ಮೆದೆಯೊಳಗೆ ಆ ಸಾವಿರ ಕನಸು ಇದೆ.
ಕನಸೊಳಗೆ ಪ್ರತಿ ಮನಸೊಳಗೆ ಅಹ ನಿರ್ಮಲ ಪ್ರೇಮವಿದೆ.
ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವನು, ಕೋಟಿ ಜನ್ಮ ಬಂದರು ಕೋಟಿಗೊಬ್ಬನು.